ಇದರ ಜೊತೆಗೆ ಬಹಳಷ್ಟು ಜನ ಕಲಾವಿದರು ಬಂದು ಅಂತಿಮ ದರ್ಶನವನ್ನು ಪಡೆದುಕೊಂಡು ಹೋಗ್ತಾ ಇದ್ದಾರೆ. ಬಹಳಷ್ಟು ಜನ ಅವರ ಜೊತೆಗಿರುವ ಬಾಂಧವ್ಯದ ಬಗ್ಗೆಯೂ ಕೂಡ ಮಾತನಾಡಿದ್ದಾರೆ. ಈಗ ಸಿಹಿ ಕಹಿ ಚಂದ್ರು ಅವರು ಮಾತನಾಡಿದ್ದಾರೆ. ಅವ್ರೇನು ಹೇಳಿದ್ದಾರೆ ನೋಡೋಣ ಬನ್ನಿ.
ಸಿಹಿ ಕಹಿ ದಿನಗಳಿಂದಲೂ ಅಮ್ಮ ನಮ್ಮನ್ನು ಎನ್ಕರೇಜ್ ಮಾಡಿಕೊಂಡು ನಮ್ಮ ಎಪಿಸೋಡ್ಸ್ನ ನೋಡಿದಾಗ ಕಾಲ್ ಮಾಡಿಸಿ ಮಾತಾಡ್ಸೋರು. HMK ಮೂರ್ತಿ ಅವ್ರ ಮನೆಗೆ ಕಾಲ್ ಮಾಡಿ ನಮ್ಮ ಹತ್ರ ಎಲ್ಲ ಮಾತಾಡೋರು. ಆ್ಯಂಡ್ ಮನೆಗೆಲ್ಲ ಇನ್ವೈಟ್ ಮಾಡಿದರು. ಇತ್ತೀಚೆಗೂ ಕೂಡ ಒಂದು ನಮ್ಮ ರೇಡಿಯೋ ಶೋನಲ್ಲಿ ಅವರ ಇಂಟರ್ವ್ಯೂ ಮಾಡೋಕ್ಕೆ ಬಂದಾಗಲೂ ಕೂಡ ಮನೆಗೆ ನಮ್ಮನ್ನು ಭಾಳ ಪ್ರೀತಿಯಿಂದ ಆಹ್ವಾನಿಸಿದ್ರು. ಆಮೇಲೆ ಬಲೆ ಚತುರದಲ್ಲಿ ನಾನು ಅವರ ಮಗಳಾಗಿ ಅಭಿನಯಿಸಿದ್ದೆ. ಮನೆಗೆ ಬಂದ್ರಂತೂ ಭಾಳ ಪ್ರೀತಿಯಿಂದ ಅವರೇ ಕೈಯಾರೆ ನಮ್ಮ ಬಡಿಸಿ ಅಡುಗೆನ ಬಡಿಸಿ ಊಟ ಮಾಡಿ ಅಂತ ಪ್ರೀತಿಯಿಂದ ಊಟ ಮಾಡಿಸೋರು.
ಅಡುಗೆ ಮಾಡಿ ಬಡಿಸೋರು.
ಅಷ್ಟು ಆ ತಾಯಿನ ಕಳ್ಕೊಂಡಿದ್ದು.
ಇಡೀ ಭಾರತ ಚಿತ್ರರಂಗಕ್ಕೆ ಇವತ್ತು ಒಂದು ದೊಡ್ಡ ನಷ್ಟ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎಲ್ಲ ಭಾಷೆಗಳಲ್ಲಿ ಅಭಿನಯಿಸಿ ಎಲ್ಲ ಭಾಷೆಗಳಲ್ಲೂ ಸೈ ಅನ್ನಿಸ್ಕೊಂಡಂತಹ ಅದ್ಭುತವಾದಂತಹ ನಟಿ, ಅದ್ಭುತವಾದಂಥ ವ್ಯಕ್ತಿ. ಇವತ್ತು ನಾವು ಅವ್ರನ್ನ ಕಳ್ಕೊಂಡು ನಿಜವಾಗಲೂ ಒಂದು ರೀತಿಯಲ್ಲಿ ಅನಾಥರಾಗಿದ್ದೀವಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಪ್ರೀತಿ ಮಮತೆ ಅಂದರೆ ಅಮ್ಮ ಅಂತಲೇ ಹೇಳ್ಬೋದು ಸರೋಜಮ್ಮ. ಭಾಳ ಒಂಥರ ನೋವಾಗತ್ತೆ ಅವ್ರನ್ನ ಕಳ್ಕೊಂಡಿರೋದು. ಎಷ್ಟು ಪ್ರೀತಿಯಿಂದ ಊಟ ಬಡಿಸಿ ಅರ್ಶಿನ ಹೋಮ ಕೊಟ್ಟು ಎಷ್ಟು ಆತ್ಮೀಯತೆಯಿಂದ ನೋಡೋರು.
ಅವರ ನಷ್ಟವನ್ನು ಇಡೀ ಕನ್ನಡ ಚಿತ್ರರಂಗ, ಭಾರತ ಚಿತ್ರರಂಗ ಅನುಭವಿಸುತ್ತೆ ಇವಾಗ. ಅವರಿದ್ದಾಗ ಕನ್ನಡಕ್ಕಂತೂ ಸೀನಿಯರ್ ಮೋಸ್ಟ್ ಆರ್ಟಿಸ್ಟ್ ಇವಾಗ ಅಂದರೆ ತಪ್ಪಾಗೋದಿಲ್ಲ. ಅವರು ನಮ್ಮನ್ನು ಬಿಟ್ಟು ಹೋಗಿರೋದು ನಿಜವಾಗ್ಲೂ ದುಃಖ ಆಗ್ತಾ ಇದೆ.
ಅವರೇ ಒಂದು ಆದರ್ಶವಾಗಿ ಬದುಕಿದವರು. ಬಹಳ ಶಿಸ್ತು ಪ್ರತಿಯೊಂದು ವಿಷಯದಲ್ಲೂ, ಒಂದು ಮೇಕಪ್ ಇರ್ಬೋದು, ಒಂದು ಹೇರ್ ಸ್ಟೈಲ್ ಇರ್ಬೋದು, ಡ್ರೆಸ್ಸಿಂಗ್ ಇರ್ಬೋದು. ಆಮೇಲೆ ಅವರ ಇವತ್ತು ನೋಡಿ ಎಷ್ಟು ಪ್ರಶಾಂತವಾಗಿ ಶಿಸ್ತುಬದ್ಧವಾಗಿಯೇ ಸ್ನಾನ ಮಾಡಿ, ಪೂಜೆ ಮಾಡಿ, ಬ್ರೇಕ್ಫಾಸ್ಟು ಮಾಡಿ ಆಮೇಲೆ ಹೋಗಿದ್ದಾರೆ. ಅದರಲ್ಲೂ ಕೂಡ ಎಷ್ಟು ಶಿಸ್ತಿನಿಂದ ಹೋಗಿದ್ದಾರೆ, ಪ್ರಶಾಂತವಾದ ಜೀವನ ನಡೆಸಿದ್ದಾರೆ. ನಿಜವಾಗ್ಲೂ ಎಷ್ಟು ಭಾಷೆಗಳಲ್ಲಿ ಅವರು ಮಾಡಿದರು ಮಹಾನ್ ನಟರ ಜೊತೆ, ಅದು ನಿಜವಾಗ್ಲೂ ಸುಲಭ ಅಲ್ಲ. ಇದೇ ಶಿಸ್ತು ಮತ್ತು ಅವರ ಒಂದು ಅದ್ಭುತವಾದ ಒಂದು ಪ್ರತಿಭೆ ಅವರನ್ನು ಈ ಮಟ್ಟಕ್ಕೆ ಎಲ್ಲರೂ ಅವ್ರನ್ನ ಅನುಕರಿಸಬೇಕು, ಆ ರೀತಿ ಬಾಳಿ ಬದುಕಿದ್ದಾರೆ. ನಿಜವಾಗ್ಲೂ ಕನ್ನಡ ಚಿತ್ರರಂಗದ ಅನಭಿಷಿಕ್ತ ಸಾಮ್ರಾಜ್ಞಿ ಅಂತ ಹೇಳಿದ್ರೆ ತಪ್ಪಾಗೋದೇ ಇಲ್ಲ. ನನಗೆ ಬಹಳ ಪರ್ಸ್ನಲ್ ಆಗಿ ನಮ್ಮ ಶಾಲೆಗೆ ಬಂದಾಗ ಅಥವಾ 3-4 ಸತಿ ಅವ್ರನ್ನ ನಾನು ಸಂದರ್ಶನ ಮಾಡಿ ಎಲ್ಲ ಮಾತಾಡಿದಾಗ ತುಂಬ ಆಪ್ತವಾಗಿ ಎಷ್ಟೊಂದು ವಿಷಯಗಳನ್ನ ಹೇಳಿದ್ರು ನನಗೆ. ಕಲಾವಿದರ ಜೀವನ ಸ್ವಲ್ಪ ಕೆಲವೇ ವರ್ಷಗಳಷ್ಟೇ ಇರುತ್ತೆ. ಆವಾಗ ಒಂದು ಶಿಸ್ತುಬದ್ಧ ಜೀವನ ಆಗಲಿ ಅಥವಾ ಹಣಕಾಸಿನ ಒಂದು ವ್ಯವಸ್ಥೆ ಆಗಲಿ, ಅದರಲ್ಲೆಲ್ಲ ಅವ್ರು ನೋಡಿಕೊಂಡ್ರೆ ಮಾತ್ರ ಜೀವನ ಮುಂದುವರಿಯುತ್ತೆ ಅವ್ರಿಗೆ. ಈ ಥರದ್ದು ಎಷ್ಟೊಂದು ಪಾಯಿಂಟ್ಸ್ ಹೇಳಿದ್ರು. ಇವತ್ತು ಒಂದು ಲಾಸ್ ಅಂತಲೇ ಹೇಳಬೇಕು ಎಲ್ಲರಿಗೂ. ಅವರಿಗೆ ದೇವರು ಒಂದು ಸದ್ಗತಿ ಕೊಟ್ಟು ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಪ್ರಾರ್ಥಿಸ್ತೀನಿ. ಅವರೇ ಒಂದು ಆದರ್ಶವಾಗಿ ಬದುಕಿದವರು. ಬಹಳ ಶಿಸ್ತು ಪ್ರತಿಯೊಂದು ವಿಷಯದಲ್ಲೂ, ಒಂದು ಮೇಕಪ್ ಇರ್ಬೋದು, ಒಂದು ಹೇರ್ ಸ್ಟೈಲ್ ಇರ್ಬೋದು, ಡ್ರೆಸ್ಸಿಂಗ್ ಇರ್ಬೋದು, ಆಮೇಲೆ ಅವರ ಇವತ್ತು.